ನಮಸ್ಕಾರ. ಬಟ್ಟೆ ಒಗೆಯೋ ಟಬ್ಬು ಹಳೆ ಬಟ್ಟೆಗಳಿದ್ದರೆ ಸಾಕು, ನಾವು ಮಾರ್ಕೆಟಿಂದ ಹಣ ಹಣ ಕೊಟ್ಟು ತರೋ ವಸ್ತುನು ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು. ನೋಡಿ, ನಾನು ಟಬ್ಬು ತಿರುಗಿಸ್ಬಿಟ್ಟಿಟ್ಟೆ. ಮತ್ತು ಬಟ್ಟೆ ಪೀಸ್ಗಳು ಮೊದಲೇ ನಾನು ಕಟ್ ಮಾಡಿಟ್ಟಿದ್ದೆ. ಬಟ್ಟೆ ಪೀಸ್ನು ಮೊದಲು ರೌಂಡಾಗಿ ಕಟ್ಕೊಬಿಡಬೇಕು. ಮತ್ತು ಮೇಲೆ ನಾನು ಹೆಂಗೆ ಕಟ್ತಾಯಿದ್ದೀನಿ, ಎರಡೂ ಕಡೆ ಗಂಟು ಹಾಕ್ಕೋಬೇಕು. ಸೇಮ್ ಆ ಕಡೆ ಈ ಕಡೆ ಎರಡೂ ಸೈಡು ಒಂದೊಂದು ಗಂಟು ಹಾಕ್ಕೊಳ್ಳಿ. ಸ್ವಲ್ಪ ಟೈಟಾಗಿ ಹಾಕ್ಕೊಳ್ಳಿ, ಲೂಸಾಗಿ ಹಾಕ್ಕೊಳಕ್ಕೆ ಹೋಗಬೇಡಿ. ಈ ಥರ ನೀವು ಒಂದು ಹದಿನಾರು ಬಟ್ಟೆ ಪೀಸ್ನು ನಾನು ಗಂಟು ಹಾಕ್ಕೊಂಡಿದ್ದೀನಿ. ಹದಿನಾರು ಇದೆ ಇದು. ಮತ್ತು ಒಂದು ಬಟ್ಟೆ ಪೀಸ್ಗೆ ನಾನು ಪಿಂಕ್ ಕಲರ್ ಬಟ್ಟೆನೂ, ನನ್ನ ಟೀ ಶರ್ಟು ಇಲ್ಲ ವೇಲು ಎಲ್ ಇದು ನೈಟಿ ಇರುತ್ತಲ್ಲ, ನೈಟಿ ಯಾವುದೇ ಬಟ್ಟೆ ನೀವು ಯೂಸ್ ಮಾಡ್ಕೋಬೋದು. ಹಳೇ ನಿಮ್ಮ ಮನೇಲಿ ನೀವು ಬಿಸಾಕ್ಬೇಕಂತಿರ್ತೀರಲ್ಲ, ಆ ಬಟ್ಟೆಯಲ್ಲಿ ಇದನ್ನು ಮಾಡ್ಕೊಳ್ಳಿ. ಕಲರ್ ಕಾಂಬಿನೇಷನ್ನು ಅಷ್ಟೇ, ಎರಡು ಡಬಲ್ ಕಲರಲ್ಲಿ ತೋರಿಸ್ತಾ ಇದ್ದೀನಿ. ನೀವು ಅಷ್ಟೇ ಡಬಲ್ ಕಲರು ಕಾಂಬಿನೇಷನಲ್ಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಇದು ನೋಡೋಕ್ಕೆ ಕೂಡ. ನಾನು ಪಿಂಕ್ ಮತ್ತು ಸ್ಕೈ ಬ್ಲೂ ಅಲ್ಲಿ ತೋರಿಸ್ತೀನಿ, ಲಾಸ್ಟಲ್ಲಿ ನೀವೇ ನೋಡಿ ನಿಮಗೆ ಗೊತ್ತಾಗುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು. ಒಂದು ಎರಡು ರೌಂಡ್ ಮಾಡ್ಕೊಂಡು ಬರಬೇಕು. ನೀವು ಪಟ್ಟಿ ಕಟ್ಟಿರ್ತೀರಲ್ಲ, ಒಂದು ಮನೆ ಮೇಲೆ ಒಂದು ಕೆಳಗಡೆ, ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಮನೆ ಮೇಲೆ ಒಂದು ಕೆಳಗಡೆ ಈ ಥರ ಮಾಡಿಕೊಂಡು ಬನ್ನಿ. ಫುಲ್ ಎರಡು ರೌಂಡ್ ಆದಮೇಲೆ ಈ ಪಿಂಕ್ ಕಲರ್ ಉಂಡೆ ಇತ್ತಲ್ಲ ಬಟ್ಟೆದು, ಇದನ್ನು ಕೆಳಕ್ಕೆ ಹಾಕ್ಬಿಡಿ. ಮತ್ತು ಸ್ಕೈ ಬ್ಲೂ ತಗೊಂಡಿದ್ದೀನಿ. ನೀವು ಎಲ್ಲಿ ನಿಲ್ಲಿಸಿರ್ತೀರೋ ಅದ್ರ ಪಕ್ಕದಲ್ಲಿ ಸ್ಕೈ ಬ್ಲೂ ಗಂಟು ಹಾಕ್ಕೊಳ್ಳಿ ಬಟ್ಟೆ ಪೀಸು. ಮತ್ತು ಇದನ್ನು ಅಷ್ಟೇ ಒಂದು ಮನೆ ಮೇಲೆ ಕೆಳಗಡೆ ಈ ಥರ ಮಾಡಿಕೊಂಡು ಬರಬೇಕು. ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಸೇಮ್ ಹಿಂಗೆ ಮಾಡ್ಕೊಂಡು ಬರಬೇಕು. ಏನು ಜಾಸ್ತಿ ಕಷ್ಟನೂ ಆಗಲ್ಲ, ಟೈಮು ಏನು ಜಾಸ್ತಿ ತಗೊಳ್ಳೋದಿಲ್ಲ. ಹಳೆ ಬಟ್ಟೆಗಳಂತೂ ಸಾಮಾನ್ಯವಾಗಿ ಇದ್ದೇ ಇರ್ತಾವಲ್ಲ, ನಾವಿನ್ನೂ ದೊಡ್ಡದಾಗಿ ಮಾಡ್ಕೊತೀವಿ, ಬಟ್ಟೆ ಪೀಸು ಜಾಸ್ತಿ ಇದೆ, ಇಲ್ಲ ಸೀರೆಯಲ್ಲಿ ಮಾಡ್ಕೊಂಡ್ರೆ ಅಂತೂ ದೊಡ್ಡದಾಗಿ ಬರುತ್ತೆ. ಎರಡು ಸೀರೆ ಯೂಸ್ ಮಾಡಿ ಡಬಲ್ ಕಲರಲ್ಲಿ ಏನಾದರೂ ಮಾಡ್ಕೊಂಡಿದ್ದೀರಂದರೆ ನೀವು ದೊಡ್ಡ ಟಬ್ ಇರುತ್ತಲ್ಲ, ಆ ಟಬ್ಬಿಗೆ ಸುತ್ತಬಿಡಿ, ನಾವು ದೊಡ್ಡ mat ಮಾಡ್ಕೋಬೇಕು ಅನ್ನೋರು. ನಾನು ನನ್ನ ಹತ್ರ ಟೀ ಶರ್ಟ್ ಇತ್ತು ಮತ್ತು ವೇಲಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಮೂರು ಕಲರ್ ತಗೊಂಡಿದ್ದೀನಲ್ಲ, ನೀವು ಸೇಮ್ ಈ ಥರನೇ ನಿಮ್ಮ ಮನೆಯಲ್ಲಿ ಸೀರೆ ಎಲ್ಲ ಇದ್ದರೆ ಡಬಲ್ ಕಲರಲ್ಲಿ ಈ ಪಟ್ಟಿಗಳು ಒಂದು ತಗೊಬಿಟ್ರೆ ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕಂತೂ, ಡಿಫ್ರೆಂಟಾಗಿ ಕಾಣಿಸುತ್ತೆ ಕಲರ್ ಕಾಂಬಿನೇಷನ್ನು. ನೋಡಿ, ಸೇಮ್ ಸ್ಕೈ ಬ್ಲೂ ಕೆಳಕ್ಕೆ ಹಾಕ್ಬಿಟ್ಟು ಪಿಂಕ್ ಎತ್ಕೊತಾ ಇದ್ದೀನಲ್ಲ, ನಾನು ವಿಡಿಯೋದಲ್ಲಿ ಸೇಮ್ ಹೆಂಗೆ ತೋರಿಸ್ತಾ ಇದ್ದೀನೋ ಹಿಂಗೆ ಮಾಡಿಕೊಂಡು ಬನ್ನಿ. ಒಂದು ಎರಡು ಸತಿ ಮಾಡಿದ್ದೀರಂದರೆ ನಿಮಗೆ ಗೊತ್ತಾಗುತ್ತೆ. ನೋಡಿ, ಪಿಂಕ್ ಮಾಡ್ಕೊಂಡು ಎಲ್ಲಿ ಸ್ಕೈ ಬ್ಲೂ ನಾವು ಎಲ್ಲಿ ನಿಲ್ಲಿಸಿದ್ದೀವಲ್ಲ ಅಲ್ಲಿವರೆಗೂ ನೋಡಿ ತೋರಿಸ್ತೀನಿ. ಅಲ್ಲಿಗೆ ಮಾಡ್ಕೊಂಬಂದು ಈ ಗಂಟನ್ನು ಕೆಳಕ್ಕೆ ಹಾಕ್ಬಿಟ್ಟು ಪಿಂಕ್ ಹಾಕ್ಬಿಟ್ಟು ಸ್ಕೈ ಬ್ಲೂ ಎತ್ಕೋಬೇಕಷ್ಟೇ. ಏನು ಮಾಡ್ತಾಯಿದ್ರೆ ನಿಮಗೆ ಗೊತ್ತಾಗುತ್ತೆ. ಏನು ಜಾಸ್ತಿ ನನಗಂತೂ ಒಂದು ಹದಿನೈದು ನಿಮಿಷ ತಗೊಂತಷ್ಟೇ ಇದು ಮಾಡೋಕ್ಕೆ, ಏನು ಜಾಸ್ತಿ ಟೈಮು ತಗೊಳ್ಳಿಲ್ಲ. ಹಳೆ ಬಟ್ಟೆಗಳು ಸಾಮಾನ್ಯವಾಗಿ ನಾವು ಗಂಟು ಕಟ್ಟಂಗೆ ಇಟ್ಬಿಡ್ತೀವಿ. ತುಂಬ ಹಳೇದು ಹಳೇದಾಗಿದೆ ಅಂದರೆ ಯಾರಿಗೂ ಕೊಡೋಕ್ಕೂ ಆಗಲ್ಲ. ಶೇಡ್ ಆಗಿರೋವು ಇಲ್ಲ ಸ್ವಲ್ಪ ಹರಿದೋಗಿರೋವು ಹಾಗೆ ಇಟ್ಟಿರ್ತೀವಲ್ಲ, ಆ ಬಟ್ಟೆಗಳು ನಾವೇನು ಮಾಡ್ತೀವಿ, ಕಟ್ ಮಾಡಿ ಕಿಚನಲ್ಲೆಲ್ಲ ಯೂಸ್ ಮಾಡ್ಕೊತೀವಿ. ಅದ್ರ ಬದಲು ಈ ಥರ ನೀವೇ ಕುತ್ಕೊಂಡಾಗ ಟಿ ವಿ ಎಲ್ಲ ನೋಡುವಾಗ ಈ ಥರ mat ರೆಡಿ ಮಾಡ್ಕೋಬೋದು. ನೋಡಿ, ಸ್ಕೈ ಬ್ಲೂ ಮಾಡ್ಕೊಂಬರ್ತಾ ಇದ್ದೀನಿ. ಸೇಮ್ ಇದೇ ಥರನೇ ಮಾಡ್ಕೊಂಡು ಬರ್ಬೇಕು ನೀವು ಕೂಡ.
ಕಲರ್ ಕಾಂಬಿನೇಷನು ನೋಡ್ತಾ ಇದ್ದೀರಲ್ಲ, ಸ್ಕೈ ಪಿಂಕ್ ಸ್ಕೈ ಬ್ಲೂ ಮತ್ತು ಪಿಂಕ್ ಕಾಣಿಸ್ತಾ ಇದೆಯಲ್ಲ, ಸೇಮ್ ಹಿಂಗೆ ಬರುತ್ತೆ. ಇದನ್ನು ನೀವು ಇನ್ನೂ ದೊಡ್ಡದಾಗಿ ಮಾಡ್ಕೊಂಡ್ರೆ ಅಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸ್ಕೈ ಬ್ಲೂ ಅಲ್ಲಿ ಮಾಡ್ತಾ ಇದ್ದೀನಿ ನೋಡಿ, ಪಿಂಕ್ ಆಗೋಗಿತ್ತು, ಕೆಳಕ್ಕೆ ಹಾಕ್ಬಿಟ್ಟು ಸ್ಕೈ ಬ್ಲೂ ತೋರಿಸ್ತಾ ಇದ್ದೀನಿ. ಈ ಥರ ಸೇಮ್ ನಾನು video ದಲ್ಲಿ ತೋರಿಸ್ಕೊಟ್ಟಂಗೆ ನೀವು ನಿಧಾನವಾಗಿ ಮಾಡ್ಕೋಬೇಕು. ನೀವು ಟಿ ವಿ ಎಲ್ಲ ನೋಡೋವಾಗ ಫ್ರೀ ಇರೋ ಟೈಮಲ್ಲಿ ಈ ಥರ ಟ್ರೈ ಮಾಡಿ ನೋಡಿ. ಅಂದರೆ ಬ ಹಳೆ ಬಟ್ಟೆಗಳು ನಮ್ಮದೇನು ಖರ್ಚು ಆಗಲ್ಲ, ಒಂದು ರೂಪಾಯಿ ಖರ್ಚಿಲ್ಲ ಇವಾಗ ಇದರಲ್ಲಿ. ಟೈಮು ಏನು ಜಾಸ್ತಿ ತಗೊಳ್ಳಲ್ವಲ್ಲ, ನಾವಿವಾಗ ಆಚೆ ಹೋದರೆ ಹಣ ಕೊಟ್ಟು ತರ್ತೀವಿ. ಅದ್ರ ಬದಲು ಹಳೆ ಬಟ್ಟೆಗಳು ಈ ಥರ ಟಬ್ಬು ಎಲ್ಲ ಇದ್ದರೆ ಫ್ರೀ ಇರೋ ಟೈಮಲ್ಲಿ ನೀವು ಮಾಡ್ಕೋಬೋದು. ನಂದು ಸ್ಕೈ ಬ್ಲೂ ಸ್ವಲ್ಪ ಜಾಸ್ತಿ ಇತ್ತು, ಅದಕ್ಕೆ ಲಾಸ್ಟಲ್ಲಿ ಎರಡು ಮೂರು ಪಟ್ಟಿ ಸ್ಕೈ ಬ್ಲೂನೇ ಹಾಕ್ಕೊಬಿಟ್ಟೆ. ನಿಮ್ಮ ಮನೆಯಲ್ಲಿ ಇವಾಗ ಒಂದು ಬಟ್ಟೆ ಪೀಸ್ ಜಾಸ್ತಿ ಇದೆ ಅನ್ನೋವಾಗ ಆ ಸೈಡ್ಸಲ್ಲಿ ಜಾಸ್ತಿ ಅದನ್ನೇ ಹಾಕ್ಕೊಬಿಡಿ. ಮತ್ತು ಲಾಸ್ಟ್ ಎಡ್ಜಸ್ಸು ಗಂಟು ಹಾಕ್ಬಿಡಿ, ಇಲ್ಲ ಸೂಜಿ ದಾರದಲ್ಲಾದರೂ ಹೊಲ್ಕೋಬೋದು. ಮತ್ತು ಟಬ್ಬಿಗೆ ನಾವು ಗಂಟು ಕಾ ಗಂಟು ಹಾಕಿದ್ವಲ್ಲ ಈ ಪೀಸುಗಳನ್ನು, ಈ ಗಂಟು ಒಂದೊಂದೇ ತೆಗೆದುಬಿಡಿ. ಹಿಂಗೆ ತಿರುಗಿಸಿಟ್ಬಿಟ್ಟು ಒಂದೊಂದೇ ಗಂಟು ತೆಗೆದುಬಿಡಿ. ಗಂಟು ತೆಗ್ದಿದ್ದಾದಮೇಲೆ ಎರಡೆರಡು ಬಟ್ಟೆ ಈ ಪೀಸುಗಳನ್ನು ಗಂಟು ಹಾಕ್ಕೋಬೇಕು. ಒಂದು ಎರಡೆರಡು ಗಂಟು ಹಾಕ್ಕೊಳ್ಳಿ, ಟೈಟಾಗಿ ಬಂದುಬಿಡ್ತೀರಾ. ನೀವು ಬೇಕಂದರೆ ಇದನ್ನು ಗಂಟಾದರೂ ಹಾಕ್ಕೋಬೋದು, ಇಲ್ಲ ಅಂತಂದರೆ ಸೂಜಿ ದಾರದಲ್ಲಿ ಸ್ವಲ್ಪ ಹೊಲ್ಕೊಬಿಡ್ತೀವಲ್ಲಿ ಅಂತಂದರೆ ಒಳಗೆ ಸೇರಿಸ್ಬಿಟ್ಟು ಸೂಜಿ ದಾರದಲ್ಲಿ ಹೊಲಿಯಾದರೂ ಹೊಲ್ಕೋಬೋದು. ಬಟ್ಟೆ ಪೀಸ್ ಜಾಸ್ತಿ ಇದೆಯಲ್ಲ, ನಾನು ಲಾ ಕಟ್ ಮಾಡ್ಕೊಬಿಡ್ತಾ ಇದ್ದೀನಿ. ನೀವು ಅಷ್ಟೇ ಈ ಥರ ಸೇಮ್ ನಾನು video ದಲ್ಲಿ ತೋರಿಸ್ಕೊಟ್ಟಂಗೆ ಕಟ್ ಮಾಡಿಬಿಡಿ. ನೋಡಿದ್ರಲ್ಲ, ಸ್ಕೈ ಬ್ಲೂ ಪಿಂಕ್ ಕಾಂಬಿನೇಷನಲ್ಲಿ ಈ ಥರ ಡಬಲ್ ಕಲರಲ್ಲಿ ತುಂಬ ಚೆನ್ನಾಗಿರೋ mat ರೆಡಿ ಆಯಿತು. ಇದನ್ನು ನೀವು ಡೋರ್ mat ಆಗಾದರೂ ಯೂಸ್ ಮಾಡ್ಕೋಬೋದು, ಇಲ್ಲ ಕಿಚನಲ್ಲಾದರೂ ಯೂಸ್ ಮಾಡ್ಕೋಬೋದು. ನನ್ನ video ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡೋದು ಮರಿಲೇಬೇಡಿ. Thank you friends.